ನಾವು ಮಾಡುವ ಸಮಾಜ ಸೇವೆಗೆ ಲಿಂಗ ಪರಮಾತ್ಮ ಮೆಚ್ಚಿ ಅಹುದು ಅಹುದು ಎನಬೇಕು. ಮನುಷ್ಯರಾದ ನಾವೆಲ್ಲರೂ ಲಿಂಗೈಕ್ಯರಾಗಲೇಬೇಕು. ಇದು ಪ್ರಕೃತಿ ನಿಯಮ. ಆದರೆ ನಾವು ಮಾಡಿದ ಪುಣ್ಯದ ಕಾಯಕಗಳೇ ನಮ್ಮನ್ನು ತಲೆ ಎತ್ತುವಂತೆ ಮಾಡುತ್ತವೆ. ಖುರಾನ್, ಬೈಬಲ್, ಗೀತಾ, ವೇದ, ಉಪನಿಷತ್ ಎಲ್ಲವುಗಳು ಮಾನವೀಯತೆಯ ದೀಪ ಹಚ್ಚಿರೆಂದೇ ಸಾರಿ ಸಾರಿ ಹೇಳುತ್ತವೆ. ಯಾವಾಗಲೂ ಪುಣ್ಯದ ಕೊಡ ತುಂಬಿ ತುಳುಕುವಂತೆ ಕಾಯಕಗಳನ್ನು ಪ್ರತಿಯೊಬ್ಬರೂ ಮಾಡಿದಾಗ ಮಾತ್ರ ನಾವೆಲ್ಲರೂ ಹುಟ್ಟಿದ್ದಕ್ಕೆ ಸಾರ್ಥಕವಾಗಿ ಈ ಭೂಮಿ ನಂದಗೋಕುಲವಾಗುತ್ತದೆ ಎಂದು ಬನಶಂಕರಿ ಭವನದ ಸಂಸ್ಥಾಪಕ ಅಧ್ಯಕ್ಷರಾದ ಹಾಗೂ ಜಾತ್ಯತೀತ ಸಮಾಜ ಸೇವಕರಾದ ಶಿವಾನಂದ ಲೋಲೆನವರು ಹೇಳಿದರು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಸಮಾಜ ಸೇವೆಗೆ ಯಾವುದೇ ಧರ್ಮ, ಜಾತಿ ಅಥವಾ ಬಣ್ಣ ಇಲ್ಲ. ನಮ್ಮ ಸಮಾಜ ಸೇವೆ ಹೇಗಿರಬೇಕೆಂದರೆ ಪಂಚಭೂತಗಳು ಇದ್ದಂತೆ ಇರಬೇಕು. ಪಂಚಭೂತಗಳು ಎಲ್ಲವನ್ನೂ ಕೊಟ್ಟಾಗ ಅದು ನಮ್ಮಿಂದ ಬಯಸುವುದು ಕೇವಲ ಪುಣ್ಯದ ಕಾಯಕ. ಮಾನವೀಯತೆ ದೀಪ ಹಚ್ಚಿರೆಂದೇ ಹೇಳುತ್ತವೆ. ಇಂಥ ಒಂದು ಪುಣ್ಯದ ಕೆಲಸ ಕಾಯಕಗಳು ಪ್ರತಿಯೊಬ್ಬ ಮನುಷ್ಯರಿಂದ ನಡೆಯಲೇಬೇಕೆಂದು ಕರೆ ನೀಡಿದ ಶಿವಾನಂದ ಲೋಲೆನವರು ಈ ಸಾಮೂಹಿಕ ವಿವಾಹಗಳನ್ನು ಮಾಡುವುದರಿಂದ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬಹುದೆಂದು ಹೇಳಿದರು. ನಗರದ ಚರಂತಿಮಠ್ ಗಾರ್ಡನ್ ಹತ್ತಿರವಿರುವ ಬನಶಂಕರಿ ಭವನದಲ್ಲಿ ಬನಶಂಕರಿ ಭವನದ ಅಧ್ಯಕ್ಷರಾದ ಶಿವಾನಂದ ಲೋಲೆ ಆಯೋಜಿಸಿದ್ದ ಉಚಿತ ಸಾಮೂಹಿಕ ವಿವಾಹ ಮತ್ತು ಕಾಮನಕಟ್ಟಿಯ ಸರ್ಕಾರಿ ಶಾಲೆ ನಂಬರ್ 7ಕ್ಕೆ ಅಳವಡಿಸಿದ್ದ ಹೊಸ ಗೇಟನ್ನು ಉದ್ಘಾಟಿಸಿ ಶಿವಾನಂದ ಲೋಲೆ ಅವರು ಮಾತನಾಡಿದರು. ನಗರದ ಈ ಬನಶಂಕರಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಸಾಮೂಹಿಕ ವಿವಾಹ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಧಾರವಾಡ ಶಹರ ವಲಯ ಆಯುಕ್ತ ಅರವಿಂದ್ ಜಮಖಂಡಿ ಆಗಮಿಸಿ ಸಾಮೂಹಿಕ ವಿವಾಹಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆತರೆ ವಿವಾಹದ ಖರ್ಚು ವೆಚ್ಚಗಳನ್ನು ಭರಿಸಲಾಗದ ಬಡ ಕುಟುಂಬಗಳಿಗೆ ಇದು ವರದಾನವಾಗಿ ಸರಳ ಶೈಲಿಯಲ್ಲಿ ವಿವಾಹವಾಗುವ ಪದ್ಧತಿಯನ್ನು ಅಳವಡಿಸಿಕೊಂಡಂತಾಗುತ್ತದೆ ಎಂದು ಹೇಳಿದರು. ಬಡ ಕುಟುಂಬ ವರ್ಗದಲ್ಲಿ ಹುಟ್ಟಿದ ಮಾತ್ರಕ್ಕೆ ಬಡವರಾಗಿಯೇ ಉಳಿಯಬೇಕೆಂಬ ಭಾವನೆಗಳು ತಪ್ಪು. ಜಾತ್ಯತೀತದ ತತ್ವವನ್ನು ನಮ್ಮ ಸಂವಿಧಾನ ಬೋಧಿಸಿದೆ. ಇದೇ ಆಶಯವನ್ನು ವ್ಯಕ್ತಪಡಿಸಿದ ಬಸವಣ್ಣನವರು ಆರ್ಥಿಕತೆ ಹಾಗೂ ಜಾತಿ ಆಧಾರಿತ ಸಮಾಜ ವ್ಯವಸ್ಥೆ ಸಾಧುವಲ್ಲ ಎಂದು ಪ್ರತಿಪಾದಿಸಿದ್ದರು. ದಯವೇ ಧರ್ಮದ ಮೂಲವಯ್ಯ ಎಂದು ನುಡಿದು ಉದಾತ್ತ ತತ್ವವನ್ನು ಬೋಧಿಸಿದ ಬಸವಣ್ಣನವರ ಪ್ರೇರಣೆಯಂತೆ ಸಾಮೂಹಿಕ ವಿವಾಹಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯಬೇಕು. ಇದರಿಂದಾಗಿ ಸಮಾಜದಲ್ಲಿನ ಆರ್ಥಿಕ ಸ್ಥಿತಿಗತಿ ವ್ಯವಸ್ಥೆ ಸುಸ್ಥಿತಿಯಲ್ಲಿ ಉಳಿದು ಉತ್ತಮ ಹಾಗೂ ಸಮಸಮಾಜ ನಿರ್ಮಾಣ ಸಾಧ್ಯವಾಗಲಿದೆ ಎಂದು ಹೇಳಿದರು. ಈ ಭವ್ಯ ದಿವ್ಯ ಸಮಾರಂಭದಲ್ಲಿ ಸಾಮೂಹಿಕ ವಿವಾಹದಲ್ಲಿ ಹೊಸ ಜೀವನಕ್ಕೆ ಕಾಲಿಟ್ಟ ನವವಧೂವರ ಇಬ್ಬರ ಜೋಡಿಗಳಿಗೆ ಶುಭ ಕೋರಲಾಯಿತು. ಶ್ರೀ ಬನಶಂಕರಿ ಭವನದ ಈ ಸಂಸ್ಥಾಪಕ ಅಧ್ಯಕ್ಷರಾದ ಶಿವಾನಂದ ಲೋಲೆ ಅವರ ಬಗ್ಗೆ ಹೇಳಲು ಇದು ಅವರ್ಣನೀಯ ಮಾತುಗಳಿಲ್ಲ. ಯಾಕಂದರೆ ಅಂಥ ಒಂದು ಅದ್ಭುತ ವ್ಯಕ್ತಿಯವರು. ಇವರು ಕಲ್ತಿದ್ದು ಕೇವಲ ಎರಡನೇ ತರಗತಿ ಅಂತ ನಮಗೆ ಅವತ್ತೇ ಗೊತ್ತಾಗಿದ್ದು. ಆದರೆ ಇವರು ಮಾಡುತ್ತಿರುವ ಕಾಯಕಗಳು ಮಾತ್ರ ಸಮಾಜದ ಇತರೆ ಮಾನವ ಜನಾಂಗವನ್ನು ನಾಚಿಸುವಂತಹದ್ದಾಗಿದೆ. ನೋಡಿ, ಬೆವರು ಸುರಿಸಿ ಕಷ್ಟಪಟ್ಟು ದುಡಿದ ಹಣದಲ್ಲಿ ಸಮಾಜ ಸೇವೆ ಮಾಡುತ್ತಿರುವ ಬೆರಳೆಣಿಕೆ ವ್ಯಕ್ತಿಗಳಲ್ಲಿ ಶಿವಾನಂದ ಲೋಲೆ ಅವರು ಒಬ್ಬರು ಕೂಡ. ಯಾಕಂದರೆ ಯಾರ್ದೋ ರೊಕ್ಕ ಎಲ್ಲಮ್ಮನ ಜಾತ್ರೆ ಮಾಡುವಂಥವರು ನಮಗೆ ಸಾಕಷ್ಟು ಜನ ಸಿಗ್ತಾರೆ. ಒಂದು ಸ್ವಾರ್ಥ ಸಮಾಜ ಸೇವೆ ಮಾಡುವಂಥವರು ಅನೇಕರಿದ್ದಾರೆ. ಆದರೆ ಇವರು ಅಂಥವರಲ್ಲ. ಯಾವಾಗಲೂ ಲಿಂಗ ಪರಮಾತ್ಮ ಮೆಚ್ಚಿ ಅಹುದು ಅಹುದು ಎನಬೇಕು ಅಂತ ನಾವು ಒಂದು ಇಲ್ಲಿ ಒಂದು ಶರಣರ ವಚನವನ್ನು ಬಳಸಿದ್ದೇವೆ. ಆ ಶರಣರ ವಚನ ಇವರಿಗೆ ಎಷ್ಟು ಒಪ್ಪತ್ತೆ ಅಂದರೆ ನೋಡಿ, ಎರಡನೇ ತರಗತಿ ಕಲಿತು 12ನೇ ವಯಸ್ಸಿನಲ್ಲಿ ಮನೆ ಬಿಟ್ಟ ಈ ವ್ಯಕ್ತಿ ಸಾಕಷ್ಟು ಗಳಿಸಿದ್ದಾರೆ. ಅವರು ಆರಾಮವಾಗಿ ಲಕ್ಸರಿ ಲೈಫ್ ಮಾಡ್ಬೋದಿತ್ತು, ಆದರೆ ಆ ರೀತಿ ಮಾಡ್ತಾ ಇಲ್ಲ ಅವರು. ನಮ್ಮಂತೆ ನಾನು ಕಷ್ಟಪಟ್ಟದ್ದನ್ನು ನೆನೆಸಿಕೊಳ್ತಾ ಅವರು ನಾನು ಸಮಾಜಕ್ಕಾಗಿ ಏನಾದರೂ ಮಾಡಬೇಕು, ಸಮಾಜಕ್ಕಾಗಿ ಏನಾದರೂ ಕೊಡಬೇಕು ಅಂತ ದೃಢ ನಿರ್ಧರಿಸಿ ಈ ಒಂದು ಪ್ರಾಮಾಣಿಕ ಬೆವರಿನ ಸಮಾಜ ಸೇವೆ ಅಂತ ನಾವು ಕರೆದಿದ್ದೀವಿ ನಮ್ಮ ಚಾನಲ್. ಯಾಕಂದರೆ ಬೆವರಿನ ದುಡ್ಡು ಆ ವ್ಯಕ್ತಿ ಕಷ್ಟಪಟ್ಟಂತ ಮಾತ್ರ ಅವ್ರಿಗೆ ಗೊತ್ತಿರತ್ತೆ. ಆಮೇಲೆ ಎಲ್ಲರೂ ಈ ಬೆವರಿನ ಸಮಾಜ ಸೇವೆ ಮಾಡಲು ಅಸಾಧ್ಯ, ಆದರೂ ತಮ್ಮ ಕೈಲಾದಷ್ಟು ಮಾಡಬೇಕು ಯಾವಾಗಲೂ. ಯಾಕಂದರೆ ಮಾನವೀಯತೆಯನ್ನು ದೀಪ ಹಚ್ಚಿರಿ ಅಂತ ಎಲ್ಲ ಧರ್ಮಗಳು ಇದನ್ನೇ ಬೋಧನೆ ಮಾಡ್ತಾವಂತ ಶಿವಾನಂದ ಲೋಲೆ ಅವರು ಹೇಳ್ತಾ ಇದ್ದಾರೆ. ನಮ್ಮಿಂದ ನಮ್ಮ ಕಣ್ಣುಗಳು ಯಾರ ಕಷ್ಟಗಳನ್ನು ನೋಡುತ್ತವೆ, ನಮ್ಮ ಕೈಲಾದಷ್ಟು ಒಂದು ಅವರಿಗೆ ಸಹಾಯ ಪರೋಪಕಾರ ಮಾಡಲೇಬೇಕಂತ ಪರಮಾತ್ಮ ಕೂಡ ಆಜ್ಞೆ ಮಾಡಿದ್ದಾನೆ. ಬೇಕಾದ್ರೆ ಖುರಾನ್ ಹೇಳುವುದು ಕೂಡ ಅದೇ, ಬೈಬಲ್ ಹೇಳುವುದು ಕೂಡ ಅದೇ, ಹಿಂದೂ ಧರ್ಮದ ವೇದ ಉಪನಿಷತ್ ಕೂಡ ಮಾನವೀಯತೆಗೆ ದೀಪ ಹಚ್ಚಿ ಮಾನವೀಯತೆ ಪ್ರಕಾಶಿಸಿ ಅಂತ ಹೇಳ್ತಾ ಇವೆ. ಅದಕ್ಕೆ ನಾನು ಈ ಎಲ್ಲರೂ ಸಾಯಲೇಬೇಕು, ಹುಟ್ಟಿದ ಮನುಷ್ಯ ಆ ಸಾಯುವ ಮುಂಚೆ ಬರುವಾಗಲೂ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಏನು ಈ ಪುಣ್ಯದ ಕೆಲಸ ಮಾಡ್ತೀರಲ್ಲ, ಆ ಪುಣ್ಯದ ಕೆಲಸಗಳು ನಮ್ಮನ್ನು ಮುಂದೆ ನಾಳೆ ಲಿಂಗೈಕ್ಯ ಆದಾಗ ಪರಮಾತ್ಮನ ಪಾದ ಹತ್ರ ಹೋದಾಗ ನಾವು ತಲೆ ಎತ್ತುವಂಥ ಕೆಲಸ ಆಗಬೇಕು ಅಂತ ಶಿವಾನಂದ ಲೋಲೆ ಅವರು ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನಲ್ ಜೊತೆ ಮಾತನಾಡಿ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ನಾನು ಈ ಧರ್ಮ ಯಾವ ರೀತಿ, ಮನುಷ್ಯತ್ವ, ಮಾನವ ಧರ್ಮ ಏನು ಹೇಳುತ್ತೆ ಅದರಂತೆ ನಾವು ನಡೆದುಕೊಳ್ತಾ ಇದ್ದೀವಿ. ಯಾರೂ ಈ ಭೂಮಿ ಮೇಲೆ ಶಾಶ್ವತರಲ್ಲ. ಅದಕ್ಕೆ ಮನುಷ್ಯ ಇರುವಾಗ ಪುಣ್ಯದ ಕೆಲಸ ಮಾಡಬೇಕಂತ ಹೇಳಿದ್ದಾರೆ ಅಂತ ನಮ್ಮ ಸುದ್ದಿವಾಹಿನಿ ಸಂದರ್ಶನಕ್ಕೆ ಅವರು ಹೇಳಿದರು. ಅವರು ಮಾಡಿರುವ ಕೆಲಸಗಳ ಒಂದು ಕುರಿತು ನಾವು ಇವತ್ತು ನಮಗೆ ಹೇಳಲಿಕ್ಕಾಗೋದಿಲ್ಲ. ಇನ್ನೊಂದು ಒಂದು ದಿನ ಎರಡು ದಿನವೂ ಸಾಲೋದಿಲ್ಲ. ಈ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಅವರು ಈ ಬೆವರಿನ ಸಮಾಜ ಸೇವೆ ಏನು ಮಾಡ್ತಾ ಇದ್ದಾರೆ ಅದು ಅವರಿಗೆ ಪುಣ್ಯ, ಇತರರಿಗೂ ಮಾದರಿ ಅದು. ಶಿವಾನಂದ ಲೋಲೆ ಅವರು ಮಾಡ್ತಾ ಇರೋ ಕೆಲಸ ಈ ಮನುಷ್ಯ ಜನಾಂಗಕ್ಕೆ ಮಾದರಿ. ಅದಕ್ಕೆ ಹೇಳೋದು, ಎಲ್ಲರೂ ಇರೋದ್ರೊಳಗೆ ಸಾಯೋದ್ರೊಳಗೆ ಏನಾದರೂ ಒಂದು ಈ ಮಾನವೀಯ ದೀಪಗಳನ್ನು ಹಚ್ಚಬೇಕಂತ. ನೋಡಿ, ನಾನು ನೇರ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀನಿ. ಅವರು ಯಾವ್ಯಾವ ರೀತಿ ಪ್ರತಿ ಬಾರಿಯೂ ಉಚಿತ ಸಾಮೂಹಿಕ ವಿವಾಹ, ಗುಡಿ ಗುಂಡಾರಗಳಿಗೆ ಈ ಬೆಳ್ಳಿ ಟೈಲ್ಸು, ಆಮೇಲೆ ಬಡ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅವರು ಸಹಾಯ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆ ಪರಮಾತ್ಮ ಅವರಿಗೆ ಇನ್ನೂ ಹೆಚ್ಚಿನ, ಅವರ ಈ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ, ಆಮೇಲೆ ಸಮಾಜ ಸೇವೆ ಮಾಡುವಂಥ ಶಕ್ತಿ ಕೊಡಲೆಂದು ನಾವು ಕೂಡ ಅವರಿಗೆ ಹಾರೈಸ್ತೇವೆ. ನಮ್ಮ ಚಾನೆಲ್ ಕೂಡ ಹಾರೈಸ್ತೇವೆ, ನಮ್ಮ All India Social Media Union ಕೂಡ ಹಾರೈಸುತ್ತೆ. ತಾವು ಕೂಡ ಹಾರೈಸಿ ಇಂಥ ಅದ್ಭುತ ವ್ಯಕ್ತಿಗಳು ಈ ಸಮಾಜದಲ್ಲಿ ಹುಟ್ಟಿ ಬಾಳಿ ಬದುಕಬೇಕು. ಇಂಥ ವ್ಯಕ್ತಿಗಳ ಮಾದರಿಯನ್ನಾಗಿಸಿಕೊಂಡು ನಾವು ಒಂದು ಸಮಾಜದಲ್ಲಿ ಬದುಕಿದರೆ ಈ ಭೂಮಿ ನಂದಗೋಕುಲವಾಗುವುದರಲ್ಲಿ ಸಂಶಯವಿಲ್ಲ. ಬನ್ನಿ, ನಾವು ಇದನ್ನು ನೇರ ದೃಶ್ಯಾವಳಿ ತೋರಿಸ್ತಾ ಇದ್ದೀವಿ. ಈ ನೋಡಿ, ಈ ಭವ್ಯ ದಿವ್ಯ ಸಮಾರಂಭದಲ್ಲಿ ಕವಲಗೇರಿ ಶ್ರೀ ಶಿವಾನಂದ ಮಠದ ಶಿವಾನಂದ ಸ್ವಾಮೀಜಿಗಳು ಮಾತನಾಡಿದರು. Rotary Club of Seven Hills ಕಾರ್ಯದರ್ಶಿ ಸ್ಮಿತಾ ಮಂತ್ರಿ, ನೃತ್ಯ ಕಲಾವಿದರಾದ ವಿದೂಷಿ ರೋಹಿಣಿ ಇಮಾರತಿ, ಸ್ನೇಹಲ್ ಆಲದಕಟ್ಟಿ, ರೋಟರಿ ಕ್ಲಬ್ ಅಧ್ಯಕ್ಷ ಲಕ್ಷ್ಮೀಕಾಂತ್ ನಾಯಕ್, ವಿರೂಪಾಕ್ಷ ಲೋಲೆನವರ್ ಹಾಗೂ ಈ ರವಿ ಲೋಲೆನವರ್ ಕೂಡ ವೇದಿಕೆಯಲ್ಲಿದ್ದರು. ಅಶೋಕ್ NY ನಿರೂಪಿಸಿದರು. ಸಮಾಜವಾದಿ ಹಾಗೂ ಹಿರಿಯ ವರದಿಗಾರರಾದ ರವಿಕುಮಾರ್ ಕಗ್ಗಣ್ಣವರವರು ಪ್ರಾಸ್ತಾವಿಕ ಮಾತನಾಡಿದರು. ಲತಾ ದೇವಾಂಗ ಸ್ವಾಗತಿಸಿದರು. ರಾಘವೇಂದ್ರ ವಂದಿಸಿದರು. ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಮುಖ್ಯ ಅತಿಥಿಗಳನ್ನು, ಮಠಾಧೀಶರನ್ನು, ಆಮೇಲೆ ಶಿವಾನಂದ ಲೋಲೆ ದಂಪತಿಗಳನ್ನು ಎಲ್ಲರನ್ನ ಸತ್ಕರಿಸಿ ಸನ್ಮಾನಿಸಲಾಯಿತು. ಮಾಧ್ಯಮ ಮಿತ್ರರನ್ನು ಕೂಡ ಸತ್ಕರಿಸಿ ಸನ್ಮಾನಿಸಿದರು ಈ ಸಂದರ್ಭದಲ್ಲಿ.
ಸಮಾರಂಭವನ್ನು ಆಚರಿಸುವ ಈ ಬನಶಂಕರಿ ಕಲ್ಯಾಣ ಮಂಟಪ ಎಲ್ಲ ನಮ್ಮ ರೋಟರಿ ಕ್ಲಬ್ ಸೆವೆನ್ ಹಿಲ್ಸ್ ಪರವಾಗಿ ಹೃದಯಪೂರ್ವ ಶುಭಾಶಯಗಳು. ಹೀಗೆ ಮುಂದಿನ ಬರುವ ದಿನಗಳಲ್ಲಿ ನಿಮ್ಮ ಸಂಸ್ಥೆಯು ಸುವರ್ಣೋತ್ಸವ ಮತ್ತು ವಜ್ರೋತ್ಸವವನ್ನು ಬನಶಂಕರಿ ದೇವಿಯ ಕೃಪೆಯಿಂದ ನಡೆಯಬೇಕಾದರೆ, ನಡೆದು ಅದು ನಿಲ್ಲಿಸಬೇಕಾದರೆ ಸಂಸ್ಥಾಪಕರ ದೂರದೃಷ್ಟಿ ಮತ್ತು ಸದಸ್ಯರ ಪ್ರಾಮಾಣಿಕತೆ ಮತ್ತು ದಾನಿಗಳ ಸಹಕಾರ್ಯ ಅತ್ಯಗತ್ಯವಾಗಿದೆ. ಇಲ್ಲಿ ಸಂಸ್ಥೆಯಲ್ಲಿ ನಾನು ಆಕ್ಚುಲಿ ಎಲ್ಲದೂ ಮೂರು ಇದನ್ನು ಕಂಡಿದ್ದೇನೆ. ಈ ದಶಕದಲ್ಲಿ ನಿಮ್ಮ ಸಂಸ್ಥೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮುಖಾಂತರ ಅನೇಕ ಜನಜೀವನದಲ್ಲಿ ಹಿತಕರ ಬದಲಾವಣೆಯನ್ನು ಯಶಸ್ವಿಯಾಗಿ ತರಲು ಯಶಸ್ವಿಯಾಗಿದೆ. ಈ ಯಶಸ್ಸು ಹೀಗೆ ಮುಂದುವರಿದು ಮುಂದಿನ ದಿನಗಳಲ್ಲಿ ನಿಮ್ಮ ಮಾರ್ಗದರ್ಶನವಾಗಲೆಂದು ದೇವಿಯಲ್ಲಿ ಕೋರಿಕೊಳ್ಳುತ್ತೇನೆ. ಮತ್ತು ಈ ಶುಭ ದಿನದಂದು, ಆಕ್ಚುಲಿ ಇವತ್ತು ಸಂಕಷ್ಟಿ ಇದೆ, ಈ ಶುಭ ದಿನದಂದು ವಿವಾಹಿತರಾದ ನವದಂಪತಿಗಳಿಗೂ ವೈವಾಹಿಕ ಜೀವನದ ಶುಭಾಶಯಗಳನ್ನು ಹೇಳಲು ಇಚ್ಛೆ ಪಡುತ್ತೇನೆ. ಕೊನೆಯದಾಗಿ ನನಗೆ ಈ ಸಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರೆತಕ್ಕಕ್ಕೆ ಶ್ರೀಯುತ ಅಧ್ಯಕ್ಷರಾದ ಶ್ರೀಯುತ ಶ್ರೀ ಶಿವಾನಂದ ಲೊಲೆಣ್ಣವರ್ ಸರಿಗೂ ಮತ್ತು ಶ್ರೀ ರವಿ ಕಗ್ಗಣ್ಣವರ್ ಸರ್ ಅವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಧನ್ಯವಾದಗಳು sir. Thank you so much.
ಈ ಸಮಾಜ ಸೇವೆ ಮಾಡೋದ್ರಿಂದ ಈಗೆಲ್ಲ ಹೇಳಿದ್ರು ನೀವು ಸಮಾಜದ ಅಷ್ಟು ಮಾಡಿರೋ ಅಂತ. ಆ್ಯಕ್ಚುಲಿ ನಾನು 11ನೇ ವರ್ಷ ಇರ್ಬೇಕಾದ್ರೆ ನಾನು ಸಮಾಜದೊಳಗೆ ನಾನು ತೊಡ್ಕೊಂಡಿದ್ದೆ. ಯಾಕಂದ್ರೆ 11ನೇ ವರ್ಷ ಇರ್ಬೇಕಾದ್ರೆ ನಾನು ಕೆಲ್ಸಕ್ಕೆ ಹೋದೆ ರೀ. ವಿದ್ಯಾಭ್ಯಾಸ ನನಗೆ ಭಾಳ ಇಲ್ಲ ರೀ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಎರಡನೇ ಕ್ಲಾಸ್ ಕಲ್ತೇನೆ ನಾನು. ಬರೀ ಎರಡನೇ ಕ್ಲಾಸ್ ಕಲ್ತೇನೆ ನಾನು. 11ನೇ ವರ್ಷ ಇರ್ಬೇಕಾದ್ರೆ ನಮ್ಮ ಮನೆ ಕಷ್ಟದಾಗಿರ್ಬೇಕಾದ್ರೆ ನಾನು ದುಡಿಯಕ್ಕೆ ಹೋದ ನಾನು. ಅವಾಗ ನನಗೆ ಅನುಭವ ಆಯ್ತು, ನಾನು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥದ್ದು. ಇವತ್ತು ನೋಡ್ರಿ, ದೇವ್ರು ಹೆಂಗೆ ನಮ್ಗೆ ಕೊಡ್ತಾನೆ. ಧಾರವಾಡದಲ್ಲಿ 25 ಗುಡಿಗೆ ಟೈಲ್ಸ್ ಕೆಲಸ ಮಾಡಿಸಿದ್ರಿ, ಕಲ್ಯಾಣ ಮಂಟಪ 25 ಗುಡಿಗೆ.
ಸುಮಾರು ಎಷ್ಟೋ ಹುಡುಗರಿಗೆ, ಅನಾಥ ಹುಡುಗರಿಗೆ ಡ್ರೆಸ್ ಹೊಲ್ಸೇವಿ, ಹೋಳಿಗೆ ಊಟ ಹಾಕ್ಸೇವಿ. ಅದೆಲ್ಲ ನಾವು ಹೇಳ್ಬಾರ್ದು, ನಮ್ ಗೆಳೆಯರೆಲ್ಲ ಹೇಳ್ಯಾರ ನಿಮ್ಗೆ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ಇಷ್ಟೆಲ್ಲ ಆದ್ರಲ್ಲ, ಒಂದು ಸಮಾಜದೊಳಗೆ ಸ್ವಲ್ಪ 1 ರೂಪಾಯಿ ದೇವ್ರು ಕೊಟ್ರೆ ನಾಲ್ಕನೇ ಸಮಾಜಕ್ಕಾಗಿ ಮಾಡೋಣ ಅಂತ ನಾ ಹೇಳ್ತಾ ಇದ್ದೀನಿ. ದಯವಿಟ್ಟು ನಾ ಹೇಳುವಂತ ಮಾತೊಳಗೆ ಏನಾರು ತಪ್ಪು ತಡಿ ಆಗಿದ್ರೆ ಕ್ಷಮಿಸ್ಬೇಕು. ಎಲ್ಲ ತಾವು ಬಂದು ಎಲ್ಲ ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ನಮ್ಮನ್ನು ಹರಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು. ಅಣ್ಣ ತಮ್ಮಂದಿರಿಗೂ, ಎಲ್ಲ ಹಿರಿಯರಿಗೂ, ಇಲ್ಲಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ಸ್ವಾಮೀಜಿಯವ್ರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳ್ತಾ, ಇವತ್ತು ಕರೆ ಹೇಳ್ಬೇಕಂತಂದ್ರೆ ನಾವು ದಿನನಿತ್ಯ ಮದುವೆ ದಿವಸ ಮಾಡೇ ಮಾಡ್ತೇವೆ. ಆದ್ರೆ ಆ ಮದುವೆ ಮಾಡೋದೇ ಬೇರೆ, ಈ ಮದುವೆ ಮಾಡೋದೇ ಬೇರೆ ಭಾಳ. ಯಾಕಂದ್ರೆ ಇದೊಂದು ಅಷ್ಟೊಂದು ಆನಂದ ಕೊಡ್ತಾ ಇದೆ ನಮಗೆ. ಈ ಮದುವೆ ನಮ್ಗೆ ಯಾಕೆ ಆನಂದ ಕೊಡ್ತಾ ಇದೆ ಅಂತಂದ್ರೆ, ಇಲ್ಲಿ ಬಂದಂತ ಎಲ್ಲ ಗುರು ಹಿರಿಯರು, ಮಾತೆಯರು, ಆಕ್ಚುಲಿ ಹೆಣ್ಮಕ್ಳಿಗೆ ನಾವು ಮಾತೆಯರು ಅಂತೇವಿ, ಎಲ್ಲ ಮಾತೆಯರು ಎಲ್ಲ ಒಂದೇ ಮನೆಯೊಳಗೆ ನಾವು ಎದೇವನಪ್ಪ, ಏನೋ ಒಂದೇ ಮನೆಯೊಳಗೆ ಬಂಧು ಬಳಗದವ್ರು ಅನಪ್ಪ ನಾವು ಅಂತ ಅನಿಸ್ತಾ ಇದೆ ನನಗೆ. ಅಷ್ಟೇ ನಮ್ಮ ಹಿರಿಯರು ನೋಡಿದ್ರೆ, ನಮ್ಮ ಊರಿನ ಹಿರಿಯರು ಏನದಾರಲ್ಲ, ಅವರೆಲ್ಲ ಆತ್ಮೀಯತೆ ನೋಡಿಬಿಟ್ರೆ ನನಗೆ ಬಹಳ ಬಹಳ ಖುಷಿ ಆಗ್ತದೆ. ನಾ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡ್ಬೇಕಂತ ಹುರುಪು ಅವರು ನನಗೆ ತುಂಬಿದಂಗೆ ಅನಿಸ್ತಾ ಇದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಹೇಳೋದಿಷ್ಟೇ, ಮದುಮಕ್ಕಳಿಗೆ ನಾನು ಒಂದು ಕಿವಿ ಮಾತು ಹೇಳಕ್ ಬಯಸ್ತೇನೆ. ಯಾಕಂದ್ರೆ ತಂದೆ ತಾಯಿ ಎಷ್ಟೋ ಕಷ್ಟದಿಂದ ಅವ್ರನ್ನ ಬೆಳೆಸಿರ್ತಾರೆ, ಒಂದು ವಿದ್ಯಾಭ್ಯಾಸ ಕೊಡಿಸಿರ್ತಾರೆ, ಒಂದು ಒಳ್ಳೆ ವ್ಯಕ್ತಿ ಮಾಡಿರ್ತಾರೆ. ಏನೋ ನನ್ನ ಮಗ ಇವತ್ತು ದುಡಿದ ಕೆಲಸ ನನಗೆ ನಾಳೆ ದೊಡ್ಡವ ಆಗ್ಬೇಕು, ಒಂದು ದುಡಿದು ನನಗೆ ಅನ್ನ ಹಾಕ್ತಾನ ಅನ್ನೋ ಒಂದು ಭರವಸೆ ಇಟ್ಕೊಂಡಿರ್ತಾರೆ. ಬಹಳ ಅಂದ್ರೆ ಬಹಳ ಈಗ ತಂದೆ ತಾಯಿಗೆ ಗಂಡು ಮಕ್ಕಳ ಮೇಲೆ ಬಹಳ ಪ್ರೀತಿ ಇರ್ತದೆ, ಹೆಣ್ಮಕ್ಳ ಮೇಲೆ ಬಹಳ ಪ್ರೀತಿ ಇರ್ತದೆ. ಗಂಡು ಮಕ್ಕಳು ತಾವು ಏನ್ ಮದುವೆ ಮಾಡ್ಕೋತಾ ಇದ್ದೀರಿ, ಯಾರೋ ಇರ್ಲಿ, ನಾವು ತಂದೆ ತಾಯಿನ ಮರಿಬಾರ್ದಾಕೈತಿ. ಯಾಕಂದ್ರೆ ತಂದೆ ತಾಯಿನೇ ನಮ್ಗೆಲ್ಲ ದೇವರು ಗಿಂಡ್ರು ಎಲ್ಲ ಅವರೇ ನಮ್ಗೆ. ನಮ್ಗೆ ಮ್ಯಾಲೆ ಪರಮಾತ್ಮ ಅದಾನ ಅನ್ನೋದಿಲ್ಲ, ನಮ್ಮ ಆತ್ಮಗ ತಂದೆ ತಾಯಿ ಇದ್ರೆ ಅವರೇ ಪರಮಾತ್ಮ ನಮ್ಗೆ. ಅದಕ್ಕೆ ದಯವಿಟ್ಟು ದಂಪತಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ತಂದೆ ತಾಯಿ ಏನೋ ನಿಮ್ಗೆ ನೋವು ಕೊಟ್ಟಿರ್ಬೋದು, ತರಾಸು ಕೊಟ್ಟಿರ್ಬೋದು ಅಂತ ನೀವು ತಿಳ್ಕೊಬೇಡ್ರಿ. ನಿಮ್ಮ ಚಲೋದನ್ನೇ ಅವ್ರು ಬಯಸ್ತಾರೆ. ಯಾವಾಗಿದ್ರು ತಂದೆ ತಾಯಿ ಬಯಸೋದು ಮಕ್ಕಳಿಗೇನ ಸಂಬಂಧ ಬಯಸ್ತಾರೆ. ಅವ್ರು ಏನೋ ಮಾಡಿದ್ರು ಮಕ್ಕಳಿಗೇನೆ ಮಾಡ್ತಾರೆ. ಅದಕ್ಕೆ ನೀವು ಅವ್ರಿಗೆ ಏನು ನೀವು ಆಸ್ತಿ ಕೊಡಕ್ ಹೋಗ್ಬೇಡ್ರಿ, ದುಡಿದು ನೀವು ಹೆಚ್ಚಿಗೆ ಅವ್ರಿಗೆ ರೊಕ್ಕ ಕೊಡಕ್ ಹೋಗ್ಬೇಡ್ರಿ, ಎರಡೇ ಎರಡು ಪ್ರೀತಿಯಿಂದ ಮಾತಾಡ್ರಿ. ಮನೆಗೆ ಬಂದ ಕೂಡಲೇ ನಾ ತಾಯಿಗೆ, ತಾಯಿ ಊಟ ಮಾಡಿದ್ಯಾ, ಚಹಾ ಕುಡ್ದಿಯಾ ಅಂತ ಎರಡು ಮಾತು ಕೇಳ್ರಿ, ನಿಮ್ಗೆ ಎಷ್ಟೊಂದು ಆನಂದ ಅನಿಸ್ತದ ನೋಡಿ. ಅದು ಬಿಟ್ಟು ಏನಾಗ್ಬಿಡ್ತೈತ್ರಿ ಅಂದ್ರೆ, ಮದುವೆ ಆದ ಕೂಡಲೇ ಹೆಂಡತಿ ಬಂದ ಕೂಡಲೇ ಏನಾಗ್ಬಿಡ್ತೈತೆ ಅಂದ್ರೆ, ದಯವಿಟ್ಟು ಅತ್ತೆಗಾರ ಯಾರು ತಪ್ಪು ತಿಳ್ಕೊಬಾರ್ದು, ಮದುವೆ ಆದ ಕೂಡಲೇ ಮಗ ಚೇಂಜ್ ಆಗ್ತಾನ ಅನ್ನುವಂಥ ಮಾತು ಬಹಳ ಬರ್ತಾ ಇದೆ. ಅದು ನಾವು ಸುಳ್ಳು ಮಾಡ್ಬೇಕು. ಅದನ್ನ ಮದುವೆ ಆದ್ರೂ ನಾವು ತಂದೆ ತಾಯಿ ಮೊದ್ಲು ಹೆಂಗೆ ನೋಡ್ಕೊಂಡಿದ್ದೀವಿ, ಮದುವೆ ಆದ್ರೂ ಹಂಗೆ ನೋಡ್ಕೋಬೇಕು ನಾವು. ಇನ್ನೊಂದು ಹೆಣ್ಮಕ್ಳಿಗೆ ನಾ ಕಿವಿ ಮಾತು ಹೇಳ್ತೇನೆ, ಯಾಕಂದ್ರೆ ಮನೆಗೆ ಅವ್ರು ಅಂದ್ರೆ ಮಹಾಲಕ್ಷ್ಮಿ ಅವ್ರಂಗೆ ಬಂದಿರ್ತಾರ ಅವ್ರು. ಮದುವೆ ನಾವು ಮಾಡ್ಕೊಂಡ್ ಬಂದ ಬೆಳಕ ಅವ್ರು ಮಹಾಲಕ್ಷ್ಮಿನವ್ರು ಯಾವಾಗಿದ್ರು. ಆ ಮನಿ ನಂದಾ ದೀಪ ಬೆಳಗೋರು ಅವರು. ಅವ್ರ ಕೈಯಲ್ಲಿ ಇವತ್ತು ಆ ಮನಿಯನ್ನು ಒಳ್ಳೇದ್ ಮಾಡ್ಬೇಕು, ಆ ಮನಿ ಬೆಳೆಸ್ಬೇಕಂತ ಅವ್ರ ಮನಸ್ಸಿನ್ಯಾಗ ಬಂದ್ರೆ ಅದು ಆಕ್ಚುಲಿ ಆ ಮನಿ ನಂದಾಗೋಕಲಾಗ್ತದೆ.
ನಾವು ಕೆಟ್ಟ ದೃಷ್ಟಿ ಇಟ್ಕೊಂಡು ಗಂಡ ನನ್ನ ಕೈಯಾಗೆ ಇರಬೇಕು, ನನ್ನ ಗಂಡ ನಾನು ಹೇಳ್ದಂಗೆ ಕೇಳಬೇಕು, ನಾನು ಯಾರಿಗೂ ನಾನು ದಾಲ್ ಮಾಡೋದಿಲ್ಲ, ಇವರಿಗೆ ಎಲ್ಲಿ ಹೆಣ್ಣನ್ನು ಸಿಕ್ಕಿರ್ಕಿಲ್ಲ, ನನ್ನ ಎಷ್ಟು ಹುಡುಕಿ ನನ್ನ ಕರ್ಕೊಂಡ್ ಬಂದಾರೆ, ಇವ್ರಿಗೊಂದು ಪಾಠ ಕಲಿಸ್ಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಬಾರ್ದು. ಯಾಕಂದ್ರೆ ತಂದೆ ತಾಯಿ ಎಷ್ಟು ದಿವಸ ಇರ್ತಾರ, ನಾವು ಹಿಂದೆ ಇದ್ದವರು ಮತ್ತೆ ಮುಂದಷ್ಟು ಬಾಳ್ಕೆ ಆಗುದಿಲ್ಲ. ನೀವು ಮುಂದೆ ಬಾಳೋರು ನೀವು. ಈಗ ಹಿಂದೆ ನಮ್ಮ ತಂದೆ ತಾಯಿ ಭಾಳ ಆದ್ರೆ ನಮ್ಮ ಕೂಡಿರ್ತಾರ, 10ರಿಂದ 15 ವರ್ಷ 20 ವರ್ಷ ನಮ್ ಕೂಡ ಅಷ್ಟೇ ಇರ್ತಾರ ಅವ್ರು. 100 ವರ್ಷ ನೀವು ಗಂಡ ಹೆಂಡತಿ ಇರ್ತೀರಿ, ಅವ್ರು ಇರೋ ಮಟ್ಟ ಚಂದಾಗಿ ಅವ್ರನ್ನ ನೋಡ್ಕೋಬೇಕು, ಅವ್ರ ಸೇವೆ ಮಾಡ್ಬೇಕಂತ ಮದುಮಕ್ಕಳಿಗೆ ನಾನು ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಕೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ನಾನು ಗುರು ಹಿರಿಯಲ್ಲಿ ಒಂದು ವಿಷಯ ಹೇಳ್ಬೇಕಂತಂದ್ರೆ, ದಯವಿಟ್ಟು ಗುರು ಹಿರಿಯಗಳಿಗೆ ಹೇಳ್ತೀನಿ, ನಮ್ಮ ಈಗ ಏನಾಗೈತ್ರಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾನು. ಈಗ ನಮ್ಮ ಕಡಿಮೆ ಅಂದ್ರೆ ನನಗೆ ಈಗ 59 ವಯಸ್ಸ, ಇನ್ನು ಭಾಳ ಆದ್ರೆ ನಾನು ಎಷ್ಟು ವರ್ಷ ಇರ್ಬೋದ್ರಿ, 10ರಿಂದ 15 ವರ್ಷ ಇರ್ಬೋದು ಅಂತ ತಿಳ್ಕೊರಿ. ಈಗ ಇಲ್ಲೆಲ್ಲ ಅಣ್ಣಗಳು ದೊಡ್ಡ ದೊಡ್ಡ ಗೌಡ್ರುಗಳು ಅದಾರೆ, ಅವರು ಎಷ್ಟೋ ಕೇಳ್ರಿ ನೀವು ಹೊಲ ನಂದು 5 ಎಕರೆ ಐತಿ, ನಂದು 5 ಕುರಿ ಐತಿ ಅಂತೆಲ್ಲ ಹೇಳ್ತಾರ. ಪಾಪ ಇಲ್ಲ ಅಂತ ಅನ್ನೋದಿಲ್ಲ, ಅವ್ರು ಹಿರಿಯರು ಮಾಡಿದ್ದ ಆಸ್ತಿ ಎಷ್ಟೋ ಇರ್ಬೋದು. ಈಗ ನಮಗೆ ಏನ್ ಬೇಕಾಗೈತ್ರಿ, ನಾವು ಎಷ್ಟು ವರ್ಷ ಬದುಕ್ತೇವಲ್ಲ ಅದನ್ನ ಲೆಕ್ಕ ಹಾಕ್ಬೇಕಾಗೈತಿ. ಅದಕ್ಕೆ ನಾವು ಏನೋ ನಮಗೆ ನೋಡ್ರಿ, ಒಂದು 10 ಎಕರೆ ನಮ್ದು ಹೊಲ ಇತ್ತಂದ್ರೆ 1 ಎಕರೆ ಕೊಟ್ರೆ 1 ಕೋಟಿ ರೂಪಾಯಿ ಬರ್ತೈತಿ. ನಾವು ಬೇಕಾದಂಗೆ ನಾವು ಜೀವನ ಮಾಡ್ಬೋದು. ಇದ್ದು ನಾವು ಹೆಂಡತಿ ಮಕ್ಳನ್ನ ಕರ್ಕೊಂಡು ಆರಾಮ ಅವ್ರು ಕೂಡ ಎಂಜಾಯ್ ಮಾಡ್ಬೋದು. ಈಗ ಏನಾಗ್ಬಿಟ್ಟೈತಿ, ನಮ್ಮ ಬರೇ ಹೊಲ ಮನಿ ಹೊಲ ಮನಿ ಅಂತೇಳಿ ನಾವು ಗೌಡ್ರುಗಳು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಹೆಂಡತಿ ಮಕ್ಕಳನ್ನೆಲ್ಲ ಕಡೆ ಅವ್ರನ್ನ ಕಡೆ ಹೆಚ್ಚಿಗೆ ಲಕ್ಷ ಕೊಡೋದಿಲ್ಲ, ಹೊಲ ಮನಿ ಹೊಲ ಮನಿ ಅಂತ ಮಾಡ್ತೀವಿ. ಇರುವ ಒಂದು ವಯಸ್ಸನ್ನ ನಾವು ಆನಂದನ ಅನುಭವಿಸಕ್ ಆಗ್ತಾ ಇಲ್ಲ ನಮ್ಗೆ. ಅದಕ್ಕೆ 10 ವರ್ಷ ನಾವು ಇರ್ತೇವೆ ಅನ್ನೋದು ನಮ್ಗೆ ಗೊತ್ತಿದ್ರು ಕೂಡ ನಾವು ಇನ್ನ ಗಳಿಸ್ಬೇಕು, ಇನ್ನ ಹೊಲ ತಗೋಬೇಕು, ಇನ್ನ ಮನಿ ತಗೋಬೇಕು ಅನ್ನೋದನ್ನ ನಾವು ಕಡಿಮೆ ಮಾಡ್ತಾ ಆದಷ್ಟು ನಮ್ಮ ಆರೋಗ್ಯನ ನೋಡ್ಕೋಬೇಕು, ಒಳ್ಳೆ ಸಮಾಜಕ್ಕೊಂದು ಸೇವಾ ಮಾಡ್ಬೇಕು. ನೀವು ಸಮಾಜ ಸೇವೆ ಮಾಡ್ರಿ, ನೀವು ಎಷ್ಟು ನೀವು ನೋಡ್ರಿ, ಈಗ ಎಂತೆಂಥ ಮಹಾತ್ಮರು ಸಮಾಜ ಸೇವೆ ಮಾಡಿ ಇನ್ನೂವರೆಗೂ ಅವ್ರ ಹೆಸರ ಅಮರವಾಗಿರ್ದಾವ. ಎಂತೆಂಥ ಮಹಾತ್ಮರು ಅದಾರ ನೋಡ್ರಿ, ಯಾಕಂದ್ರೆ ಸಮಾಜ ಸೇವೆ ಮಾಡಿದ್ರು ಅವ್ರು. ಹಂಗೆ ನಿಮ್ಗೂ ದೇವ್ರು ಬೇಕಾದಷ್ಟು ಕೊಟ್ಟಿರ್ತಾನ. ನನ್ ಕೂರ್ಗಟ್ಲೆ ಹೊಲ ಅದಾವ. ಮಾತು ಹೇಳ್ತೇನೆ ರೀ, ಒಂದು 4 ಮಂದಿಗೆ ನೀವು ಸಹಾಯ ಮಾಡೋದನ್ನ ನೀವು ಮಾಡಿದ್ರೆ, ಆಕ್ಚುಲಿ ರೈತರು ಎಲ್ಲರಿಗೂ ಅನ್ನ ಹಾಕ್ತೀರಿ, ನೀವು ಅನ್ನ ಹಾಕಿದಾಗ ನಾವು ಊಟ ಮಾಡ್ತೀವಿ ಅಂತ ಮನೋಭಾವನೆ ನಿಮ್ಮಲ್ಲಿ ಐತಿ. ಆದ್ರೆ ಸಮಾಜಮುಖಿಯಾಗಿ ನಾವು ಬಂದಾಗ ನಮ್ಮ ಸ್ವಂತದ್ದು ನಾವು ವಿಚಾರ ಮಾಡಿ ನಾವು ಬರೇ ಮನೆಗೆ ಹೆಂಡತಿಗೆ ಮಕ್ಕಳಿಗೆ ಅಂತ ನಾವು ಮಾಡಿದ್ರೆ ಭಾಳ ಆದ್ರೆ ನಾವು ಹೋದ ಬಳಿಕ 4-4 ದಿವಸ ನಮಗೆ ನೆನೆಸ್ತಾರೆ ಹೆಂಡತಿ ಮಕ್ಳು ಅಷ್ಟೇ ರೀ. 5ನೇ ದಿವಸಕ್ಕೆ ಫೋಟೋ ಸರಿಯಾಗಿ ನಮ್ದು ಹಾಕುದಿಲ್ಲ ಮನೆಯೊಳಗೆ, ಅಂತ ಪರಿಸ್ಥಿತಿ ಐತಿ ಈಗ. ಅದಕ್ಕೆ ನಾವು ಸಮಾಜಕ್ಕೆ ಮಾಡಿದೇವೆ ಅಂತಂದ್ರೆ ನಿಮ್ಮ ಕೊನೆವರೆಗೂ ಆ ಸಮಾಜದಲ್ಲಿ ನೆನೆಸ್ತಿರ್ತಾರೆ, ಇಂಥ ಒಂದು ವ್ಯಕ್ತಿ ಇದ್ದ, ಇಂಥ ಒಂದು ಕೆಲಸ.
ಇಲ್ಲಿ ಬನಶಂಕರಿ ಭವನ ಇದರಲ್ಲಿ ಶಿವಾನಂದ್ ಸರ್ ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಇದು ಸಾಮೂಹಿಕ ಅಂತ ಅನ್ನೋದೇ ಇಲ್ಲ, ಒಂದು ಮನೆ ಮದುವೆ ತರ ನಡೆಸ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ, ನಮಗೂ ಎಲ್ರಿಗೂನು ಬಂದವರಿಗೆಲ್ಲ ನಮ್ಮ ರಿಲೇಷನ್ ಅಲ್ಲಿ ತುಂಬಾ ಖುಷಿಯಿಂದ ನಾವು ಸಂಭ್ರಮಿಸಿದ್ವಿ ಮದ್ವೆನ.
ಬಟ್ ಅವರು ತುಂಬಾ ಈ ತರ ಜನಸೇವೆ ಮಾಡ್ತಾ ಇದಾರಲ್ಲ, ಅದರಿಂದ ನಮಗೆ ತುಂಬಾ ಖುಷಿ ಆಯ್ತು. ಬಟ್ ಅವರಿಂದ ನಾವು ಒಂದು ಪ್ರೇರಣೆ ಆದ್ವಿ, ಅವರಿಂದ ನಾವು ತಿಳ್ಕೊಂಡ್ವಿ ಅವರು ಯಾವ ತರ ಮಾಡಿದ್ದಾರೆ, ಫಸ್ಟಿಂದ ಹೆಂಗ್ ಹೆಂಗಾಯ್ತು ಎಲ್ಲ ಹೇಳ್ಕೊಂಡ್ರಲ್ಲ, ತುಂಬಾ ಖುಷಿ ಆಯ್ತು. ನಾವ್ ಎಲ್ಲಿ ಹೋಗಿರ್ಲಿಲ್ಲ, ಆ ತರ ನೋಡಿರ್ಲಿಲ್ಲ. ಬಟ್ ಬೇರೆ ಈಗ ಹೊಸ ಪೀಳಿಗೆಗೆಲ್ಲ ಇವ್ರೊಂದ್ ಮಾದರಿ. ಇನ್ಮೇಲಾದ್ರೂ ನಾವು ನಮ್ಮ ಮಕ್ಳಿಗೆ ಈ ತರ ಕಲಿಸ್ಬೇಕು, ನಾವು ತಿಳ್ಕೊಬೇಕು ಅನ್ನೋದಂತ ಭಾವನೆ ನಮ್ಮಲ್ಲಿ ಹುಟ್ಕೊಂಡಿದೆ. ನಿಜವಾಗ್ಲೂ ಅವ್ರ ದೇವ್ರಿದ್ದಂಗೆ ಇವಾಗ ಈ ಟೈಮಲ್ಲಿ ತುಂಬಾ ಒಳ್ಳೆ ಖುಷಿಯಿಂದ ನಾವು ಮ್ಯಾರೇಜ್ ಅನ್ನ ಅವ್ರು ಸಂಭ್ರಮಿಸ್ಕೊತಿದ್ದಾರೆ ಸರ್. ಯಾವ್ದು ಅಂತ.
ಮೇಡಮ್, ಒಬ್ಬ ಅನಕ್ಷರಸ್ಥರಾಗಿ, ಅಂದರೆ ಎರಡನೇ ತರಗತಿ ಓದಿದಂಥ ವ್ಯಕ್ತಿ ಇಷ್ಟೊಂದು ಸ್ಥಾನಕ್ಕೆ ಬರಬೇಕಾದ್ರೆ ಅದಕ್ಕೊಂದು ಕೊಡುಗೆ ಅಂತ ಅನ್ನೋದು ಇರುತ್ತೆ.
ಹಾ ಸರ್, ನಿಜ ಸರ್, ನಿಜ
ಅದು ಯಾವ ರೀತಿ ಇರ್ಬೋದು, ಅದನ್ನು ನೀವು ಹೇಳಿ.
ನಿಜ ಸರ್. ಇದು ಎಜುಕೇಶನ್ ಇಂಪಾರ್ಟೆಂಟ್ ಅಲ್ಲ ಸರ್.
ಹೇಳಿ.
ಇದು ಎಜುಕೇಶನ್ ಇಂಪಾರ್ಟೆಂಟ್ ಅಲ್ಲ, ಅವರು ಬೆಳೆದು ಬಂದ ಒಂದು ಬಡತನ ಏನಿದೆ ಅದು ಮುಗಿಸಿ ಅವರಲ್ಲಿ ಈ ತರ ಬಡತನನ ನಿವಾರಣೆ ಮಾಡ್ಬೇಕು ಅಂತ ಬಂತಲ್ಲ, ಅವ್ರ ಸ್ಟಡಿ ಬಿಟ್ಟು ನೆಕ್ಸ್ಟ್ ನಾವು ಜನ್ರೇಷನ್ನಿಗೆ ಯಾವ ತರ ಇದನ್ ಮಾಡ್ಬೇಕಂತ ಅವರಲ್ಲಿ ಬಂದು ಆ ತರ ಅವರು ಜನರಿಗೆಲ್ಲ ಸಹಾಯ ಮಾಡ್ಕೋತ ಬಂದಿದ್ದಾರೆ, ಚಿಕ್ಕದಿಂದ ದೊಡ್ಡದು. ಅದೇ ಹನಿಯಲ್ಲಿ ಸೇರಿದ್ರೆ ಹಳ್ಳ ಅಂತಾರಲ್ಲ, ಆ ತರ ಅವರು ಈಗ ಫುಲ್ ಹಳ್ಳ ಆಗ್ಬಿಟ್ಟಿದ್ದಾರೆ. ಸೇವೆ ಮಾಡೋ ಮನೋಭಾವನೆ ಅದು ಎಲ್ಲ ಒಬ್ಬರಿಗಿರುತ್ತೆ. ಎಷ್ಟೋ ಜನರಲ್ಲಿ ನೋಡ್ತೀವಿ ನಾವು, ಬಟ್ ಯಾರಲ್ಲಿ ಈ ತರ ಬರಲ್ಲ, ನಮ್ಮಲ್ಲಿ ಇರ್ಲಿಲ್ಲ. ಬಟ್ ಅವರಿಂದ ನಾವು ತಿಳ್ಕೊಂಡ್ಮೇಲೆ ನಮ್ಮಲ್ಲಿ 10 ರೂಪಾಯಿ ಇದ್ರೆ ನಾವು 5 ರೂಪಾಯಿ ಒಂದು ಸಹಾಯ ಮಾಡ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಬಂದಿದೆ ಸರ್. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ. ಅವರಿಂದ ನಾವು ನಿಜವಾಗ್ಲೂ ತಿಳ್ಕೊಂಡಿದ್ವಿ, ತುಂಬಾ ತಿಳ್ಕೊಂಡಿದ್ವಿ. ಇವತ್ತು ಮನಸ್ಸಲ್ಲೇ ಚೇಂಜ್ ಆಗ್ಬಿಟ್ಟಿದೆ ನಮ್ಗೆ. Thank you.
Star TV ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಂಥ ವ್ಯಕ್ತಿಗಳನ್ನು ನೀವು ಗುರುತು ಮಾಡಕತ್ತಿರಲ್ಲ, ಅದಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಶಿವಾನಂದ ಲೋಲೆನವ್ರ ಬಗ್ಗೆ ನಾನೊಂದು ನಾಲ್ಕು ಮಾತು ಮಾತಾಡ್ತೀನಿ. ತಾವು ಈ ಒಂದು ಮಾತನ್ನು ಗಮನದಲ್ಲಿಟ್ಕೊಂಡು ತಾವು ಕೂಡ ಒಂದು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಒಂದು ಪ್ರೇರಣೆ ಆಗಿದ್ದಾರೆ ಶಿವಾನಂದ ಲೋಲೆನವರು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಆದರೆ ಈ ಸ್ಟಾರ್ ಟಿವಿಯವರು ಇಂಥ ವ್ಯಕ್ತಿಗಳನ್ನು ಗುರುತಿಸಿ ನಾಲ್ಕು ಸಮಾಜಕ್ಕೆ ನಾಲ್ಕು ಮಂದಿನ ಗುರುತನೆ ಇಂಥ ಮನಸ್ಸನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸುತ್ತಾ, ಮತ್ತು ಈ ನಾನು ಪ್ರಥಮ ಬಾರಿ ಶಿವಾನಂದ ಲೋಲೆನವ್ರಿಗೆ ಭೇಟಿಯಾದಾಗ, ಇಲ್ರಿ ಎಲ್ಲ ಲಗ್ನನ ನಾವು ರಿಜೆಕ್ಟ್ ಮಾಡಿದ್ದೀವಿ, ನಿಮ್ಗೆ ಎರಡೇ ಮಾಡಿಕೊಡ್ತೀವಿ, ಅದು 1 ರೂಪಾಯಿ ತೊಗೊಳಂಗ ಅಂದರು. ಅವತ್ತೇ ನನಗೆ ಸಂತೋಷ ಆಯ್ತು. ಯಾಕಂದ್ರೆ ನಾವೇ ಕಲ್ಯಾಣ ಮಂಟಪ ಬುಕ್ ಮಾಡಿ, ನಮ್ಮ ಮನೆಯವರೇ ಬುಕ್ ಮಾಡಿ ನಾವೇ ಲಗ್ನ ಮಾಡಿ ಅನ್ನೋರ್ ಗತಿನ ತಮ್ಮ ಮನೆ ಲಗ್ನ ಅಲ್ಲ ನಮ್ಮ ಮನೆ ಲಗ್ನ ಅಂತ ತಿಳ್ಕೊಂಡು ಎಲ್ಲ ಮಾಡಿಬಿಟ್ರು ಅವರು. ಆ ಒಂದು ಇದು ಅವ್ರಿಗೆ ಸಲ್ಲುತ್ತೆ. ಅವರು ಬಡತನದಲ್ಲಿ ಬೆಳೆದು ತಾವು ಎಲ್ಲ ನೊಂದ್ಕೊಂಡು ಈಗ that is government ಅಂತ ಹೇಳ್ತಾರೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ.
ಯಾಕಂದ್ರೆ ಎರಡನೇ ಓದಿ ಅವರು ಈ ಸಾಧನೆಯನ್ನು ಮಾಡ್ತಾರಂತ that is a God gifted.
ಅಂತ ಹೇಳ್ಬೋದು.
ಏನ್ ಚಂದವೋ.
ನೋಡುವಂಥ ಆಶೀರ್ವಾದ ನಾವು ಮಾತಾಡಲಿಕ್ಕೆ ಅವ್ರಿಗೆ ಎಷ್ಟು ವರ್ಣನೆ ಮಾಡಕ್ಕೆ ನನಗೆ ಸಾಧ್ಯ ಇಲ್ಲ.
ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಆ ಥರ ವ್ಯಕ್ತಿಗಳು
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.
ಆದ್ರೆ ಅವರು ಶಿವಾಜಿ ಮಠಕ್ಕೆ ಹೋಗಿ ಸಮಾಜ ಸೇವೆ ಹೆಂಗೆ ಅವರಿಗೆ ಇಲ್ಲೇ ಅಜ್ಜರಿಗೆ ತಿಳಿಸಿದೆ, ಆಶೀರ್ವಾದ ಮಾಡಿದ್ರು.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಆಮೇಲೆ ಸನ್ಮಾನ ಮಾಡಬಾರಪ್ಪ ಅಂತ ಹೇಳಿದ್ರು. ಆಮೇಲೆ ಅವ್ರು ಏನು ಇವತ್ತು ಇಂಥ ವ್ಯಕ್ತಿಗಳನ್ನು ಗುರುತು ಮಾಡ್ತಿದ್ದೀಯಲ್ಲ, ನಿನಗೆ ಹೃದಯಪೂರ್ವಕ ಧನ್ಯವಾದಗಳು.
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ದೇವರಿಗೆ ಕಾಯಾಗಿ, ಗಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತ, ಬಾನೆತ್ತರ ಬಾಳುತ್ತ ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರದಂತೆ. ನರನಾಗಿ ಮರಕು ಕೀಳಾಗಿ ಹೋದರೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿತ್ತು ಪ್ರೀತಿ, ಕೈಯಿತ್ತು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ನಮ್ಮ ಅಣ್ಣನೇ ನಮ್ಮ ತವರಿನ ಸಿರಿ, ಈ ದೈವ ಇಲ್ಲದ ಊರು ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಕೋವಿಡ್ ಟೈಮ್ದಾಗ ಪೊಲೀಸ್ ಅವ್ರು ಭಾಳ ಕೆಲಸ.